ಸಹಜವಾಗಿ ಅಂದ್ರೆ ನೀವು ಕೂಡ ಅದು Bigboss ತಂಡದ ಜೊತೆಗೆ ಭಾಗ ಆಗಿರೋದ್ರಿಂದ, ಅಂದ್ರೆ ಟೈಅಪ್ ಆಗಿದ್ರೆ, ಸೊ ಹಾಗಾಗಿ ಈ- ಈ ಕೆಲವು ಸಂದರ್ಭದಲ್ಲಿ ಪ್ರಚಾರಕ್ಕಾಗಿ ಈ ರೀತಿಯ ಆ, ಗ- ಘಟನಾವಳಿಗಳು ಕೂಡ ಕೆಲವೊಮ್ಮೆ ನಡೀತವೆ. ಸೊ ಆ ರೀತಿ ಏನಾದ್ರೂ ಬೆಳವಣಿಗೆ ಆಯ್ತಾ ಅನ್ನುವಂಥದ್ದು ಸರ್?
ಅಂದ್ರೆ ಪ್ರಚಾರ ಅಂದ್ರೆ ನಮ್ಮ ಹಾಸ್ಪಿಟಲ್ ಪ್ರಚಾರ ಅಂತನಾ ಹೇಗೆ ಸರ್?
ಅಲ್ಲ, ಟೋಟಲ್ ಒಂದು ಕಾರ್ಯಕ್ರಮ ಆಗಿರ್ಬೋದು ಆ ಟೈಪ್.
ಒಂದು ಸಿ ಒಂದು ನಮ್ಮ hospital almost one and half year ಇಂದ ನಾವು ಬಿಲ್ಡ್ ಮಾಡಿದ್ದೀವಿ. ನಮ್ಮ ಸಂಜೀವಿನಿ ಹಾಸ್ಪಿಟಲ್ ಏನಿದೆ, ಈ ಸುತ್ತಮುತ್ತ ಹಳ್ಳಿಲೆಲ್ಲ ನಮ್ಮ ಸಂಜೀವಿನಿ ಹಾಸ್ಪಿಟಲ್ ನೇಮ್ ಬಿಲ್ಡ್ ಆಗಿದೆ. ನಾವು ಬೇರೆ ಅಂದ್ರೆ Bigboss
ಅಲ್ಲಲ್ಲ, ಕಾರ್ಯಕ್ರಮಗಳ ವಿಚಾರ ಆಗಿರ್ಬೋದು, ಕೆಲವೊಮ್ಮೆ ಪೂರ್ವ ನಿಯೋಜಿತ ಆಗಿರ್ತವೆ, ಆ ಥರದ್ದು ಏನಾದ್ರು?
ಇಲ್ಲ ಇಲ್ಲ ಸರ್, ಪೂರ್ವ ನಿಯೋಜಿತ ಅಂತ ಇಲ್ಲ. ಯಾಕೆಂದ್ರೆ ನಿಮ್ ಕಣ್ಮುಂದೆನೆ ರಕ್ತ ಪರೀಕ್ಷೆಗಳಿದಾವೆ. ಸಿ ಆ ಥರ ಪೂರ್ವ ನಿಯೋಜಿತ ಅವರ ಪಬ್ಲಿಸಿಟಿಗೋಸ್ಕರ ನಮ್ಮನ್ನು ಯೂಸ್ ಮಾಡ್ಕೊಳ್ಳೋದು ಆ ಥರ ಸರಿ ಇರೋದಿಲ್ಲ. ಸಿ ಇದು ಮೆಡಿಕಲ್ ಡಿಪಾರ್ಟ್ಮೆಂಟ್ ಆಗಿರೋದ್ರಿಂದ ನಾವು ಯಾವುದೇ ಥರ ಫೇಕ್ ಆಗಾಗ್ಲಿ ಏನೋ ಒಂದು ಅವರ ಬಿಗ್ ಬಾಸ್ಗೆ ಚೆನ್ನಾಗಾಗ್ಲಿ ಅಂತ ನಾವೇನೋ ಫೇಕ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡೋದಾಗ್ಲಿ ಆ ಥರ ಇರೋದಿಲ್ಲ. This is completely truth. ಏನು ಪ್ರತಾಪ್ ಅವರಿಗೆ ಇನ್ಸಿಡೆನ್ಸ್ ಆಗಿತ್ತು, ಅದು ಅಕ್ಯೂಟ್ ಜಿ ಗ್ಯಾಸ್ಟ್ರೋಎಂಟ್ರೈಟಿಸ್ ಅಂತ ಏನು ಕರೀತೇವೆ, ಅದರಿಂದ ಇವ್ರಿಗೆ ತೊಂದರೆ ಆಗಿದೆ ಬಿಟ್ರೆ ಬೇರೆ ಇನ್ಯಾವುದೇ ತರ ಸಮಸ್ಯೆ ಕಂಡು ಬಂದಿಲ್ಲ.
ಸಹಜವಾಗಿ ಅಂದ್ರೆ ನೀವು ಕೂಡ ಅದು Bigboss ತಂಡದ ಜೊತೆಗೆ ಭಾಗ ಆಗಿರೋದ್ರಿಂದ, ಅಂದ್ರೆ ಟೈಅಪ್ ಆಗಿದ್ರೆ, ಸೊ ಹಾಗಾಗಿ ಈ- ಈ ಕೆಲವು ಸಂದರ್ಭದಲ್ಲಿ ಪ್ರಚಾರಕ್ಕಾಗಿ ಈ ರೀತಿಯ ಆ, ಗ- ಘಟನಾವಳಿಗಳು ಕೂಡ ಕೆಲವೊಮ್ಮೆ ನಡೀತವೆ. ಸೊ ಆ ರೀತಿ ಏನಾದ್ರೂ ಬೆಳವಣಿಗೆ ಆಯ್ತಾ ಅನ್ನುವಂಥದ್ದು ಸರ್?
ಅಂದ್ರೆ ಪ್ರಚಾರ ಅಂದ್ರೆ ನಮ್ಮ ಹಾಸ್ಪಿಟಲ್ ಪ್ರಚಾರ ಅಂತನಾ ಹೇಗೆ ಸರ್?
ಅಲ್ಲ, ಟೋಟಲ್ ಒಂದು ಕಾರ್ಯಕ್ರಮ ಆಗಿರ್ಬೋದು ಆ ಟೈಪ್.
ಒಂದು ಸಿ ಒಂದು ನಮ್ಮ hospital almost one and half year ಇಂದ ನಾವು ಬಿಲ್ಡ್ ಮಾಡಿದ್ದೀವಿ. ನಮ್ಮ ಸಂಜೀವಿನಿ ಹಾಸ್ಪಿಟಲ್ ಏನಿದೆ, ಈ ಸುತ್ತಮುತ್ತ ಹಳ್ಳಿಲೆಲ್ಲ ನಮ್ಮ ಸಂಜೀವಿನಿ ಹಾಸ್ಪಿಟಲ್ ನೇಮ್ ಬಿಲ್ಡ್ ಆಗಿದೆ. ನಾವು ಬೇರೆ ಅಂದ್ರೆ Bigboss
ಅಲ್ಲಲ್ಲ, ಕಾರ್ಯಕ್ರಮಗಳ ವಿಚಾರ ಆಗಿರ್ಬೋದು, ಕೆಲವೊಮ್ಮೆ ಪೂರ್ವ ನಿಯೋಜಿತ ಆಗಿರ್ತವೆ, ಆ ಥರದ್ದು ಏನಾದ್ರು?
ಇಲ್ಲ ಇಲ್ಲ ಸರ್, ಪೂರ್ವ ನಿಯೋಜಿತ ಅಂತ ಇಲ್ಲ. ಯಾಕೆಂದ್ರೆ ನಿಮ್ ಕಣ್ಮುಂದೆನೆ ರಕ್ತ ಪರೀಕ್ಷೆಗಳಿದಾವೆ. ಸಿ ಆ ಥರ ಪೂರ್ವ ನಿಯೋಜಿತ ಅವರ ಪಬ್ಲಿಸಿಟಿಗೋಸ್ಕರ ನಮ್ಮನ್ನು ಯೂಸ್ ಮಾಡ್ಕೊಳ್ಳೋದು ಆ ಥರ ಸರಿ ಇರೋದಿಲ್ಲ. ಸಿ ಇದು ಮೆಡಿಕಲ್ ಡಿಪಾರ್ಟ್ಮೆಂಟ್ ಆಗಿರೋದ್ರಿಂದ ನಾವು ಯಾವುದೇ ಥರ ಫೇಕ್ ಆಗಾಗ್ಲಿ ಏನೋ ಒಂದು ಅವರ ಬಿಗ್ ಬಾಸ್ಗೆ ಚೆನ್ನಾಗಾಗ್ಲಿ ಅಂತ ನಾವೇನೋ ಫೇಕ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡೋದಾಗ್ಲಿ ಆ ಥರ ಇರೋದಿಲ್ಲ. This is completely truth. ಏನು ಪ್ರತಾಪ್ ಅವರಿಗೆ ಇನ್ಸಿಡೆನ್ಸ್ ಆಗಿತ್ತು, ಅದು ಅಕ್ಯೂಟ್ ಜಿ ಗ್ಯಾಸ್ಟ್ರೋಎಂಟ್ರೈಟಿಸ್ ಅಂತ ಏನು ಕರೀತೇವೆ, ಅದರಿಂದ ಇವ್ರಿಗೆ ತೊಂದರೆ ಆಗಿದೆ ಬಿಟ್ರೆ ಬೇರೆ ಇನ್ಯಾವುದೇ ತರ ಸಮಸ್ಯೆ ಕಂಡು ಬಂದಿಲ್ಲ.
ಸಹಜವಾಗಿ ಅಂದ್ರೆ ನೀವು ಕೂಡ ಅದು Bigboss ತಂಡದ ಜೊತೆಗೆ ಭಾಗ ಆಗಿರೋದ್ರಿಂದ, ಅಂದ್ರೆ ಟೈಅಪ್ ಆಗಿದ್ರೆ, ಸೊ ಹಾಗಾಗಿ ಈ- ಈ ಕೆಲವು ಸಂದರ್ಭದಲ್ಲಿ ಪ್ರಚಾರಕ್ಕಾಗಿ ಈ ರೀತಿಯ ಆ, ಗ- ಘಟನಾವಳಿಗಳು ಕೂಡ ಕೆಲವೊಮ್ಮೆ ನಡೀತವೆ. ಸೊ ಆ ರೀತಿ ಏನಾದ್ರೂ ಬೆಳವಣಿಗೆ ಆಯ್ತಾ ಅನ್ನುವಂಥದ್ದು ಸರ್?
ಅಂದ್ರೆ ಪ್ರಚಾರ ಅಂದ್ರೆ ನಮ್ಮ ಹಾಸ್ಪಿಟಲ್ ಪ್ರಚಾರ ಅಂತನಾ ಹೇಗೆ ಸರ್?
ಅಲ್ಲ, ಟೋಟಲ್ ಒಂದು ಕಾರ್ಯಕ್ರಮ ಆಗಿರ್ಬೋದು ಆ ಟೈಪ್.
ಒಂದು ಸಿ ಒಂದು ನಮ್ಮ hospital almost one and half year ಇಂದ ನಾವು ಬಿಲ್ಡ್ ಮಾಡಿದ್ದೀವಿ. ನಮ್ಮ ಸಂಜೀವಿನಿ ಹಾಸ್ಪಿಟಲ್ ಏನಿದೆ, ಈ ಸುತ್ತಮುತ್ತ ಹಳ್ಳಿಲೆಲ್ಲ ನಮ್ಮ ಸಂಜೀವಿನಿ ಹಾಸ್ಪಿಟಲ್ ನೇಮ್ ಬಿಲ್ಡ್ ಆಗಿದೆ. ನಾವು ಬೇರೆ ಅಂದ್ರೆ Bigboss
ಅಲ್ಲಲ್ಲ, ಕಾರ್ಯಕ್ರಮಗಳ ವಿಚಾರ ಆಗಿರ್ಬೋದು, ಕೆಲವೊಮ್ಮೆ ಪೂರ್ವ ನಿಯೋಜಿತ ಆಗಿರ್ತವೆ, ಆ ಥರದ್ದು ಏನಾದ್ರು?
ಇಲ್ಲ ಇಲ್ಲ ಸರ್, ಪೂರ್ವ ನಿಯೋಜಿತ ಅಂತ ಇಲ್ಲ. ಯಾಕೆಂದ್ರೆ ನಿಮ್ ಕಣ್ಮುಂದೆನೆ ರಕ್ತ ಪರೀಕ್ಷೆಗಳಿದಾವೆ. ಸಿ ಆ ಥರ ಪೂರ್ವ ನಿಯೋಜಿತ ಅವರ ಪಬ್ಲಿಸಿಟಿಗೋಸ್ಕರ ನಮ್ಮನ್ನು ಯೂಸ್ ಮಾಡ್ಕೊಳ್ಳೋದು ಆ ಥರ ಸರಿ ಇರೋದಿಲ್ಲ. ಸಿ ಇದು ಮೆಡಿಕಲ್ ಡಿಪಾರ್ಟ್ಮೆಂಟ್ ಆಗಿರೋದ್ರಿಂದ ನಾವು ಯಾವುದೇ ಥರ ಫೇಕ್ ಆಗಾಗ್ಲಿ ಏನೋ ಒಂದು ಅವರ ಬಿಗ್ ಬಾಸ್ಗೆ ಚೆನ್ನಾಗಾಗ್ಲಿ ಅಂತ ನಾವೇನೋ ಫೇಕ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡೋದಾಗ್ಲಿ ಆ ಥರ ಇರೋದಿಲ್ಲ. This is completely truth. ಏನು ಪ್ರತಾಪ್ ಅವರಿಗೆ ಇನ್ಸಿಡೆನ್ಸ್ ಆಗಿತ್ತು, ಅದು ಅಕ್ಯೂಟ್ ಜಿ ಗ್ಯಾಸ್ಟ್ರೋಎಂಟ್ರೈಟಿಸ್ ಅಂತ ಏನು ಕರೀತೇವೆ, ಅದರಿಂದ ಇವ್ರಿಗೆ ತೊಂದರೆ ಆಗಿದೆ ಬಿಟ್ರೆ ಬೇರೆ ಇನ್ಯಾವುದೇ ಥರ ಸಮಸ್ಯೆ ಕಂಡು ಬಂದಿಲ್ಲ.